ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ಪ್ರತಿಯೊಬ್ಬರಿಗೂ ನಿಮ್ಮ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಸರ್ಕಾರಿ ನೌಕರರು, ನಿವೃತ್ತರು ಬಹಳ ನಿರೀಕ್ಷೆ ಮಾಡ್ಕೊಂಡಿದ್ದು ನಮ್ಮ ಮಹಾಸಮ್ಮೇಳನ ಇದೆ. ನೌಕರರ ಮಹಾಸಮ್ಮೇಳನದಲ್ಲಿ ನಮಗೆ ಭಾರಿ ಸಿಹಿ ಸುದ್ದಿ ಸಿಗತ್ತೆ ಅಂತ ಭಾರಿ ನಿರೀಕ್ಷೆಯನ್ನು ಇಟ್ಕೊಂಡು ಎಲ್ಲರೂ ಮಹಾಸಮ್ಮೇಳನಕ್ಕೆ ಹೋಗಿದ್ದು. ಆದರೆ ಮಹಾಸಮ್ಮೇಳನದಲ್ಲಿ ಸಿಕ್ಕಿದ್ದು ಮಾತ್ರ ಬಿಗ್ ಜೀರೋ. ಸರ್ಕಾರಿ ನೌಕರರಿಗೆ ನಿರಾಶೆಯ ಕಾರ್ಮೋಡ ಆಗಿದೆ. ನಾವು ಏನೇನು ನಿರೀಕ್ಷೆ ಮಾಡಿದ್ದು ಯಾವುದೇ ನಿರೀಕ್ಷೆಗಳು ಸಿಕ್ಕಿಲ್ಲ. ಈ ಬಗ್ಗೆ ವಿವರವಾದ ಮಾಹಿತಿನ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಬಹಳ ನಿರೀಕ್ಷೆಯಿಂದ ಈ ದಿನ ಅರಮನೆ ಮೈದಾನದಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸರ್ಕಾರಿ ನೌಕರರ ಮಹಾ ಸಮ್ಮೇಳನ ಮಾಡಿದ್ದು. ಈ ಮಹಾ ಸಮ್ಮೇಳನದಲ್ಲಿ ಏಳನೇ ವೇತನ ಆಯೋಗದ ಜಾರಿಯ ಬಗ್ಗೆ ವಿವರ ತಿಳಿಯತ್ತೆ, ಆದಷ್ಟು ಶೀಘ್ರದಲ್ಲಿ ಜಾರಿ ಆಗತ್ತೆ ಅಂತ ಅನ್ಕೊಂಡಿದ್ದು. ಎನ್ ಪಿ ಎಸ್ ರದ್ದಾಗಿ ಒ ಪಿ ಎಸ್ ಆಗತ್ತೆ, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಸಿಗತ್ತೆ, ಇನ್ನು ಹಲವಾರು ನಿರೀಕ್ಷೆಗಳೊಂದಿಗೆ ನಾವೆಲ್ಲರೂ ಬೆಂಗಳೂರಿಗೆ ಹೋಗಿದ್ದು. ಬಟ್ ಬೆಂಗಳೂರಿಗೆ ಹೋದವರಿಗೆ ಎಲ್ಲರಿಗೂ ಈ ದಿನ ನಿರಾಶೆಯ ಕಾರ್ಮೋಡ ಅಂತ ಹೇಳ್ಬೋದು. ಈ ಸಮ್ಮೇಳನದಿಂದ ನಾವು ಸಾಧಿಸಿದ್ದೇನೆಂದರೆ ಬಿಗ್ ಜೀರೋ. ಹಿಂದಿನ ಕಾಲದಲ್ಲಿ ಹೇಳ್ತಾರೆ, ಗುಡ್ಡ ಆಗದು ಇಲಿ ಹಿಡಿದ್ರು ಅಂತ. ಅಂಥ ಪರಿಸ್ಥಿತಿ ಆಗಿದೆ. ನಮಗೆ ಇಲಿನೂ ಸಿಗಲಿಲ್ಲ, ಗುಡ್ಡ ಅಗದಿದೇ ಬಂತು, ಇಲಿ ಕೂಡ ಸಿಗಲಿಲ್ಲ. ಯಾವ ಪುರುಷಾರ್ಥಕ್ಕಾಗಿ ಈ ನೌಕರರ ಮಹಾಸಮ್ಮೇಳನ ಮಾಡಿದ್ರು ಅನ್ನೋದ್ರ ಬಗ್ಗೆಯೇ ಬಿಗ್ ಪ್ರಶ್ನೆ ಕಾಡ್ತಾ ಇದೆ. ನಿನ್ನೆ ಕೂಡ ಶ್ರೀ ಏಳ್ಕೋಟಿ ಮೈಲಾರಲಿಂಗೇಶ್ವರ ದೇವರ ಕಾರ್ಣಿಕ ನಡೀತು. ಆ ಕಾರ್ಣಿಕದಂತೆ ನನಗೊಂದು ಹೊಸ ವಾಕ್ಯ ನೆನಪಿಗೆ ಬರ್ತಾ ಇದೆ. ನೌಕರರ ಮಹಾಸಮ್ಮೇಳನದಿಂದ ನೌಕರರಿಗೆ ಸಿಕ್ಕಿದ್ದು ಭಾರಿ ನಿರಾಶೆ ಪರಾಕ್ ಅಂತ ವಾಕ್ಯ ನೆನಪಾಗತ್ತೆ. ತುಂಬ ಬೇಜಾರಾಗತ್ತೆ. ಯಾವುದೇ ನಿರೀಕ್ಷೆಗಳು ಈ ದಿನ ಈಡೇರಿಲ್ಲ. ಏಳನೇ ವೇತನ ಆಯೋಗ ಇತಿಹಾಸದಲ್ಲೇ ಗಿನ್ನಿಸ್ ರೆಕಾರ್ಡ್ ಬರಿತಾ ಇದೆ. ಇನ್ನೂ ಸಮಯ ಬೇಕು, ಇನ್ನೂ ಸಮಯ ಬೇಕು ಅಂತ ಇರೋವಂಥ ಒಂದು ಐದೂವರೆ ಲಕ್ಷ ನೌಕರರ ಸಂಬಳನ ಪರಿಷ್ಕರಣೆ ಮಾಡಿ ವರದಿ ಕೊಡೋಕ್ಕೆ ಎರಡು ವರ್ಷ ತಗೊಂತಾರೆ ಅಂದರೆ ಎಷ್ಟು ಆಮೆಗತಿಯಲ್ಲಿ ಕಾರ್ಯ ನಡೀತಾ ಇದೆ. ಇದು ಏನಾದರೂ ಹುನ್ನಾರನ? ಇದ್ರ ಬಗ್ಗೆ ನಾವು ವಿವರವಾಗಿ ಚರ್ಚೆ ಮಾಡಲೇಬೇಕಾಗತ್ತೆ. ಸ್ನೇಹಿತರೆ, ತುಂಬ ಬೇಜಾರಾಯಿತು ಈ ವಿಚಾರದಲ್ಲಿ. ಭಾರಿ ನಿರೀಕ್ಷೆ ಇಟ್ಕೊಂಡು ಸಮ್ಮೇಳನ ಮಾಡಿದ್ರೆ ಆ ಸಮ್ಮೇಳನದಲ್ಲಿ ನಮಗೆ ಯಾವುದೇ ಇದು ಆಗಲಿಲ್ಲ, ಯಾವುದೇ ಉಪಯೋಗ ಆಗಲಿಲ್ಲ ಅನ್ನೋದೇ ಒಂದು ನಿರಾಶೆ. ಸರಿಸುಮಾರು ಎರಡು ವರ್ಷ ಆಗ್ತಾ ಬಂತು, ಹದಿನೈದು ತಿಂಗಳಾಯಿತು ಏಳನೇ ವೇತನ ಆಯೋಗ. ಏಳನೇ ವೇತನ ಆಯೋಗದ ವರದಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದಲೇ ಜಾರಿ ಆಗಬೇಕು. ಬಟ್ ವೇತನ ಆಯೋಗ, ಆರನೇ ವೇತನ ಆಯೋಗ ಮುಗಿದು ಎರಡು ವರ್ಷ ಆದರೂ ಕೂಡ ಇದುವರೆಗೆ ಏಳನೇ ವೇತನ ಆಯೋಗದ ಬಗ್ಗೆ ಯಾವುದೇ ಚರ್ಚೆಗಳಾಗ್ತಾ ಇಲ್ಲ. ವರದಿ ಇಂಪ್ಲಿಮೆಂಟ್ ಯಾವಾಗ ಅನ್ನೋದೇ ಯಕ್ಷ ಪ್ರಶ್ನೆ ಆಗಿದೆ. ಯಾಕೆ ನಮ್ಮ ಸರ್ಕಾರಿ ನೌಕರರಿಗೆ ಬೆಲೆ ಇಲ್ವಾ? ಸರ್ಕಾರಿ ನೌಕರರ ನೋವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಯಾರು ಇಲ್ವಾ? ಯಾಕೆ ನೌಕರ ಸಂಘಗಳೆಲ್ಲ ಏನು ಮಾಡ್ತಾ ಇದೆ? ಹಲವಾರು ನೌಕರ ಸಂಘಗಳಿದ್ದಾವೆ. ಆ ನೌಕರ ಸಂಘಗಳ ಅಧ್ಯಕ್ಷರು, ಸದಸ್ಯರುಗಳು ಯಾಕೆ ನೌಕರರ ಹಾಗೂ ನಿವೃತ್ತ ನೌಕರರ ಕಷ್ಟಗಳನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ? ದಶಕಗಳಿಂದ ಎನ್ ಪಿ ಎಸ್ನ ಒ ಪಿ ಎಸ್ ಮಾಡಬೇಕು ಅಂತ ಹೋರಾಟ ಮಾಡ್ತಾ ಇರೋಂಥ ನೌಕರರು ಒಂದು ಕಡೆ, ನಿಶ್ಚಿತ ಪಿಂಚಣಿ ಯೋಜನೆಯನ್ನು ನಮಗೆ ಜಾರಿ ಮಾಡಿ ಅಂತ ಹೇಳಿ ಅನುದಾನಿತ ನೌಕರರು ಒಂದು ಕಡೆ, ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಎಲ್ಲ ಸರ್ಕಾರಿ ನೌಕರರು ಹಾಗೂ ಕುಟುಂಬ ವರ್ಗದವರಿಗೆ ಜಾರಿ ಮಾಡಬೇಕು ಅಂತ ಜಾತಕ ಪಕ್ಷಿಗಳಂತೆ ಕಾಯ್ತಾ ಇರುವಂಥ ಸರ್ಕಾರಿ ನೌಕರರು, ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ನಮಗೂ ಜಾರಿ ಮಾಡಬೇಕು ಅಂತ ಹೇಳಿ ನಿವೃತ್ತ ನೌಕರರು ಒಂದು ಕಡೆ ಕಾಯ್ತಾ ಇದ್ದಾರೆ. ನಿರೀಕ್ಷೆಗಳು ಬೆಟ್ಟದಷ್ಟಿದೆ, ಆದರೆ ಸಿಕ್ಕಿದ್ದು ಮಾತ್ರ ಏನೂ ಇಲ್ಲ. ಇದನ್ನು ಸಾಧಿಸೋಕ್ಕೋಸ್ಕರ ಸರ್ಕಾರಿ ನೌಕರ ಸಂಘಗಳು ಮಹಾಸಮ್ಮೇಳನವನ್ನು ಮಾಡಿದ್ರ? ಯಾವ ಪುರುಷಾರ್ಥಕ್ಕಾಗಿ ಮಾಡಿದ್ರು? ತುಂಬ ಬೇಜಾರಾಗತ್ತೆ. ನೌಕರರಿಗೆ ಬೆಲೆಯೇ ಇಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಮಾಡೋಕ್ಕೆ ಅಕ್ಕಪಕ್ಕದ ರಾಜ್ಯಗಳಲ್ಲಿ ಈಗಾಗಲೇ ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಿ ನಾಲ್ಕೈದು ವರ್ಷ ಆಯಿತು. ಸೆಂಟ್ರಲ್ ಗೌರ್ಮೆಂಟಲ್ಲಂತೂ ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಿ ಹತ್ತು ವರ್ಷ ಕಳೆದು ಎಂಟನೇ ವೇತನ ಆಯೋಗ ರಚನೆ ಬಗ್ಗೆ ಬರ್ತಿದೆ. ನಮ್ಮ ಕರ್ನಾಟಕದಲ್ಲಿ ಮಾತ್ರ ಯಾಕೆ ಇನ್ನು ಏಳನೇ ವೇತನ ಆಯೋಗನ ಇಂಪ್ಲಿಮೆಂಟ್ ಮಾಡೋಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಒಂದು ವೇತನ ಆಯೋಗದ ವರದಿ ತಗೊಳ್ಳೋಕ್ಕೆ ಎರಡು ವರ್ಷಗಳು ಬೇಕಾ? ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಭಾಷಣದಲ್ಲಿ ಹೇಳ್ತಾ, ನಿನ್ನೂ ಸಮಯಾವಕಾಶ ಕೇಳಿದರೆ ಅವರು ಕೊಟ್ಟರ ಮೇಲೆ ಕೊಡ್ತೀವಿ ಅಂದರು. ನಿನ್ನ ವೇತನ ಆಯೋಗಕ್ಕೆ ಎಷ್ಟು ಸಮಯಾವಕಾಶ ಬೇಕು ಏನಂತ ನಮಗಂತೂ ಅರ್ಥ ಆಗ್ತಾ ಇಲ್ಲ. ನೌಕರರ ಕಷ್ಟಗಳನ್ನು ಯಾರು ಅರ್ಥ ಮಾಡ್ಕೊತಾರೆ? ದಯವಿಟ್ಟು ನೌಕರರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ನೌಕರರಿಗೆ ಸಿಗಬೇಕಾದಂಥ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸುವತ್ತ ನೌಕರ ಸಂಘಗಳು, ಸರ್ಕಾರ, ನೌಕರ ಸಂಘದ ಪದಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ನೌಕರ ಸಂಘಗಳು ಇರೋದು ನೌಕರರ ಹಿತಾಸಕ್ತಿಗೋಸ್ಕರ, ನಿಮ್ಮ ಹಿತಾಸಕ್ತಿಗಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನೌಕರರ ನ್ಯಾಯೋತ್ತ ಬೇಡಿಕೆಗಳನ್ನು ಈಡೇರಿಸುವತ್ತ ಗಮನ ಹರಿಸಿ ದಯವಿಟ್ಟು.
ನಾವೇನೋ ಎಂ ಪಿ ಎಲೆಕ್ಷನ್ ಒಳಗೆ ನಮಗೆ ಏಳನೇ ವೇತನ ಆಯೋಗ ವರದಿ ಸಿಗತ್ತೆ, ಹೊಸ ಸಂಬಳ ಸಿಗತ್ತೆ, ಈ ಬೆಲೆ ಏರಿಕೆಯ ಕಾಲದಲ್ಲಿ ನೌಕರರ ಕಷ್ಟಕ್ಕೆ ನೆರವಾಗತ್ತೆ ಅಂತ ಭಾರಿ ನಿರೀಕ್ಷೆ ಇಟ್ಕೊಂಡಿದ್ದು ಇಟ್ಕೊಂಡಿದ್ದಂಥ ಎಲ್ಲ ನಿರೀಕ್ಷೆಗಳು ಹುಸಿಯಾಗಿ ಹೋಗಿದೆ. ದಯವಿಟ್ಟು ನೌಕರ ಸಂಘಗಳು ಈಗಲಾದರೂ ಎಚ್ಚೆತ್ತುಕೊಂಡು ನೌಕರರ ಹಿತವನ್ನು ಕಾಪಾಡುವಂಥ ಕೆಲಸವನ್ನು ಮಾಡಬೇಕು. ದಯವಿಟ್ಟು ಈ ಬಗ್ಗೆ ಗಮನಹರಿಸಿ ನೌಕರರ ಹಿತವನ್ನು ಕಾಪಾಡಿ. ನೌಕರರು ನಿಮ್ಮನ್ನು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಆರಿಸಿ ಕಳಿಸಿದರೆ ಇದನ್ನು ಈ ವಿಶ್ವಾಸ ನಂಬಿಕೆಯನ್ನು ಉಳಿಸ್ಕೊಳ್ಳಿ. ಇವತ್ತಾದ ನಿರೀಕ್ಷೆ ಮುಂದೆ ಆಗಬಾರ್ದು. ದಯವಿಟ್ಟು ಇದ್ರ ಬಗ್ಗೆ ನೌಕರ ಸಂಘಗಳು ಕಾರ್ಯೋನ್ಮುಖವಾಗಿ ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ ಏಳನೇ ವೇತನ ಆಯೋಗದ ವರದಿ ಜಾರಿ, cashless treatment, N P S ರದ್ದು, ಒ ಪಿ ಎಸ್ ಜಾರಿ, ಇನ್ನೂ ಹಲವಾರು ಬೇಡಿಕೆಗಳು, ನಿವೃತ್ತ ನೌಕರರ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಯೋಜನೆ, ಅವರ ಹಲವಾರು ಬೇಡಿಕೆಗಳು ಪ್ರತಿಯೊಬ್ಬನ್ನ ಈಡೇರಿಸುವತ್ತ ಗಮನಹರಿಸಿ. ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ನಿರಾಸೆ ಮುಂದೆ ಸಂತೋಷ ಸಿಗ್ಬೋದು, ಕಾಯಿರಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.